ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಇವತ್ತಿನ ಕತೆ ಅಂಬಾಸಿಡರ್ ಆನಂದಪ್ಪ. ಏನಿದು ಅಂಬಾಸಿಡರ್ ಆನಂದಪ್ಪ ಅಂದರೆ, ಪ್ರತಿಯೊಬ್ಬರಿಗೂ ಪುನರ್ಜನ್ಮದ ಬಗ್ಗೆ ನಂಬಿಕೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಕುತೂಹಲ ಇದ್ದೇ ಇರುತ್ತೆ. ಪುನರ್ಜನ್ಮ ಅಂದರೆ ಅದು ಕೆಟ್ಟದ್ದೇ ಆಗಬೇಕು ಅಂತ ಏನಿಲ್ಲ. ಕೆಲವೊಂದು ಆಸೆಗಳನ್ನ ತೀರಿಸ್ಕೊಳ್ಳೋದಕ್ಕೆ ಮತ್ತೆ ನಮ್ಮ ಒಂದು ಪಿತೃಗಳು ನಮ್ಮ ರೀತಿಯಲ್ಲೇ ಹುಟ್ಟಿ ಬರ್ತಾರೆ ಅನ್ನೋ ಮಾತಿದೆ. ಅದು ನಿಜಾನಾ? ನಮ್ಮ ಪೂರ್ವಜರು ನಮ್ಮ ಮುಂದಿನ ಪೀಳಿಗೆಯವರಲ್ಲಿ ಹುಟ್ಟಬಹುದಾ? ಈ ಒಂದು ಸಾಧ್ಯತೆಯನ್ನು ನಮ್ಮ ಕತೆ ಪರಿಚಯ ಮಾಡುತ್ತೆ. ಅದು ಹೇಗೆ ಅನ್ನೋದನ್ನು ನೋಡೋಣ ಬನ್ನಿ. ಹಾಂ, ಅಂದ ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಮಾಡಿಬಿಡ್ರಿ. ನಿಮ್ಮ ಕತೆಗಳಿದ್ರೆ ಕಳಿಸಿ, ಖಂಡಿತ ನಾವು ಹಾಕ್ತೀವಿ. ನೋಡಿ, ಶೇರ್ ಮಾಡಿ ಮತ್ತು ಕತೆಯನ್ನು ಆನಂದಿಸಿ. ಪಟೇಲ್ರೇ, ಪಟೇಲ್ರೇ, ಬಾಗಿಲು ತೆಗಿರಿ ಪಟೇಲ್ರೇ! ದಬ ದಬನೆ ಬಾಗಿಲು ಬಡಿಯುತ್ತಿದ್ದ ಕರಿಯ. ಅರೆ, ಯಾರಪ್ಪ ಇಷ್ಟೊತ್ತಿನಲ್ಲಿ ಬಂದಿರೋದು? ಗಂಟೆ ನೋಡಿದ್ರು ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಯಿತು. ಪಟೇಲ್ ಆನಂದಪ್ಪ ನಿದ್ದೆಗಣ್ಣಿನಲ್ಲಿಯೇ ಎದ್ದು ಬಂದು ಬಾಗಿಲು ತೆಗೆದ್ರು. ಕರಿಯಾ, ಯಾಕೋ ಇಷ್ಟೊತ್ತಿನಲ್ಲಿ, ಏನಾಯ್ತೋ? ಪಟೇಲ್ರೆ, ಮಗಳಿಗೆ ಬ್ಯಾನೆ ಬಂದ್ಬಿಟ್ಟೈತ್ರ. ಏನು ಬ್ಯಾನೇನೋ? ಹೊಟ್ಟೆ ಬ್ಯಾನೆ ಬಂದ್ಬಿಟ್ಟಿದೆ, ದವಾಖಾನೆಗೆ ಸೇರಿಸ್ಬೇಕು, ಬಂದ್ರ ಹೋಗೋಣ. ಹೋ, ಯಾವಾಗೋ? ಈಗ ಒಂದು ಅರ್ಧ ಗಂಟೆಯಿಂದ ಬಂದಿದೆ. ನನಗೆ ಕೈ ಕಾಲೇ ಆಡ್ತಿಲ್ಲ ಪಟೇಲ್ರೆ, ನಿಮ್ದು ಹೆಂಗೂ ಕಾರ್ ಇದೆಯಲ್ಲ, ತಗೋಬರ್ತೀರಾ? ಪಟೇಲ್ರು ಕರಿಯನ ಕಡೆ ನೋಡಿದ್ರು. ಕರಿಯ ದೀನನಾಗಿ ನಿಂತಿದ್ದ. ಪಟೇಲ್ರು, ಆಯಿತು, ಅದ್ರಾಗೇನಿದೆ, ಕಾರಿರೋದೇ ಅದಕ್ಕಲ್ವಾ, ನಿಮ್ಮಂಥ ಒಂದು ಇದಕ್ಕೆ ಆಗಲಿಲ್ಲ ಅಂದ್ರೆ ಇನ್ನೇನ್ಕೆ ಕಾರು, ಸರಿ ಬರ್ತೀನಿ ಬರ್ತೀನಿ ಅಂತ ಹೇಳಿ ಅಂಗಿಯನ್ನು ಹಾಕ್ಕೊಂಡು ಪಂಚೆಯನ್ನು ಉಟ್ಕೊಂಡು ಹೊರಟರು ಪಟೇಲ್ರು. ಪಟೇಲ್ ಆನಂದಪ್ಪ ಇರೋದೇ ಹಾಗೆ. ಅಂದ ಹಾಗೆ ಪಟೇಲ್ ಆನಂದಪ್ಪ ಅವರಿರೋದು ರಾಮಾಪುರದಲ್ಲಿ. ರಾಮಾಪುರ ತುಂಬ ದೊಡ್ಡ ಊರೇನಲ್ಲ, ಇರೋದೂ ಎಂಟತ್ತು ಮನೆಗಳಷ್ಟೇ. ಆದರೂ ಅವರಿಗೆಲ್ಲರಿಗೂ ಪಟೇಲ್ ಆನಂದಪ್ಪನವ್ರನ್ನ ಕಂಡ್ರೆ ಭಾಳನೇ ಮೆಚ್ಚುಗೆ. ಯಾಕಂದರೆ ಅವ್ರು ಯಾರು ಇವ್ರನ್ನ ಪಟೇಲ್ ಆನಂದಪ್ಪ ಅಂತ ಕರಿತಾ ಇರಲಿಲ್ಲ, ಅಂಬಾಸಿಡರ್ ಆನಂದಪ್ಪ ಅಂಬಾಸಿಡರ್ ಆನಂದಪ್ಪ ಅಂತ ಕರೆಯೋರು. ಅದಕ್ಕೂ ಒಂದು ಕಾರಣ ಇತ್ತು. ಇಡೀ ಊರಲ್ಲಿ ಅಂಬಾಸಿಡರ್ ಕಾರಿದ್ದದ್ದು ಪಟೇಲ್ರತ್ತ ಮಾತ್ರ. ಅಂಬಾಸಿಡರ್ ಅಂತೇನಲ್ಲ, ಕಾರು ಅಂತ ಬಂದಿದ್ದೆ ಪಟೇಲ್ ಅವ್ರದ್ದು. ಪಟೇಲ್ರು ಅದನ್ನು ತಗೊಳ್ಳೋದ್ಕಿಂತ ಮುಂಚೆ ಆಗಲಿ ತಗೊಂಡ ನಂತರ ಆಗಲಿ ಈವರೆಗೆ ಯಾವೊಬ್ಬನೂ ತಗೊಂಡಿಲ್ಲ. ಕಾರಿರಲಿ, ಪಾಪ ಸೈಕಲ್ಲು ಕೂಡ ಆ ಊರಿನಲ್ಲಿಲ್ಲ. ಅಂಥ ಒಂದು ಊರಿನಲ್ಲಿ ಪಟೇಲ್ರು ಅಂಬಾಸಿಡರ್ ಕಾರ್ ಇಟ್ಟದಕ್ಕೂ ಒಂದು ಕನಸಿನ ಕತೆ ಇದೆ.
ಪಟೇಲ್ ಆನಂದಪ್ಪನವ್ರದ್ದು ಅಂಬಾಸಿಡರ್ ಈಗ್ಗೆ ಬಂದು ಹತ್ತು ವರ್ಷಗಳಾಗಿದೆ. ಈ ಹತ್ತು ವರ್ಷಕ್ಕೂ ಹಿಂದೆ ಹಳ್ಳಿಯಲ್ಲಿ ಏನೇ ಆದರೂ ಜನರಿಗೆ ಬಹಳನೇ ತೊಂದರೆ ಆಗ್ತಾ ಇತ್ತು. ಆನಂದಪ್ಪ ಊರಿಗಷ್ಟೇ ದೊಡ್ಡ ಮನುಷ್ಯ ಅಲ್ಲ, ವ್ಯಕ್ತಿತ್ವದಲ್ಲೂ ಕೂಡ ದೊಡ್ಡ ಮನುಷ್ಯ. ಹಣ ಅಂತಸ್ತಿಂದ ಯಾರೂ ಅವರನ್ನು ಗೌರವಿಸ್ತಾ ಇರಲಿಲ್ಲ. ಅವ್ರು ನಡ್ಕೊಳ್ತಾ ಇದ್ದಿದ್ದ ರೀತಿ. ತಾವು ಅಂಬಾಸಿಡರ್ ತಂದ ಮೇಲೆ ಅದೆಷ್ಟು ಸಮಾಜ ಕಾರ್ಯಗಳನ್ನ ಮಾಡಿದ್ರು ಗೊತ್ತಾ? ಯಾವುದೇ ಕಾರ್ಯಕ್ರಮ ಆಗಲಿ, ಯಾರದೇ ಏನೇ ಸಮಾರಂಭ ಆಗಲಿ, ಮದುವೆ ಆಗಲಿ, ಯಾರಾದರೂ ಬಂದು ಪಟೇಲ್ರೆ ಇವತ್ತೊಂದಿನ ನಿಮ್ಮ ಕಾರ್ ಕೊಡ್ತೀರಾ ಅಂದಾಗ ಧಾರಾಳವಾಗಿ ಕೊಟ್ಬಿಡೋರು ರೀ. ಅವ್ರಿಗೋಸ್ಕೊಂಡ್ರೆ ನಾವೇನು ಅಲ್ಲ ಬಿಡಿ, ನಮ್ದು ಎರಡು ಮೂರು ಕಾರೇ ಇರಲಿ, ಪಕ್ಕದ ಇರೋರು ಬಂದು ಒಂದಿನ ಕೊಡ್ತೀರಾ ಅಂದರೆ ಜಪ್ಪ ಯಾರು ಕಾರ್ನೇ ಮುಟ್ಸಲ್ಲ ನಾವು. ಅಂಥವ್ರ ಮಧ್ಯೆ ನಿಜಕ್ಕೂ ಆನಂದಪ್ಪ ಗ್ರೇಟು. ಇಲ್ಲಿ ಒಂದು ವಿಚಾರನೇ ಹೇಳಬೇಕು. ಪಟೇಲ್ ಆನಂದಪ್ಪ ಯಾಕೆ ಅವರ ಊರ್ನವ್ರನ್ನ ಇಷ್ಟಪಡ್ತಾರೆ ಗೊತ್ತಾ? ಅವತ್ತು ಪಟೇಲ್ ಆನಂದಪ್ಪ ಅವ್ರ ಮನೆಗೆ ಅಂಬಾಸಿಡರ್ ಕಾರ್ ಬಂತಲ್ಲ, ಒಬ್ಬ ಕೂಡ ಹೊಟ್ಟೆ ಉರಿ ಪಟ್ಕೊಂಬಿಡ್ಲಿಲ್ಲ, ಹೊಟ್ಟೆ ಕಿಚ್ಚು ಪಟ್ಕೊಂಡ್ಲಿಲ್ಲ. ಅಯ್ಯೋ ಅವ್ರು ದೊಡ್ಡವರು ತಗಂತಾರೆ ಬಿಡ್ರಿ ಅಂತ ಕೇವಲವಾಗಿ ಮಾತಾಡಲಿಲ್ಲ ರೀ. ಎಲ್ಲರೂ ದೇವರು ಉತ್ಸವದಂತೆ ಅದನ್ನು ಆನಂದಿಸಿದ್ರು. ಒಂದು ತಿಂಗಳಾಯ್ತೇನೋ ಆ ಜನಜಂಗುಳಿ ಕಡಿಮೆ ಆಗೋದಕ್ಕೆ. ಇಡೀ ಊರಿಗೆ ಅದೊಂದು ಹೊಸದು ಕಾರು ಅನ್ನೋದು ಈ ರೀತಿ ಇದೆ ಅನ್ನೋದನ್ನು ನೋಡಿದ್ದೆ ಪಟೇಲ್ ಆನಂದಪ್ಪನವರು ಅಂಬಾಸಿಡರ್ನ ತಂದ ಮೇಲೆ. ಪಟೇಲ್ ಆನಂದಪ್ಪನವರಿಗೆ ಇದೊಂದು ಕನಸು ಯಾಕಿತ್ತು ಅಂದರೆ, ಇವರು ಬ್ರಿಟಿಷರ ಹತ್ರ ಕೆಲಸ ಮಾಡ್ತಿದ್ರು. ಬ್ರಿಟಿಷರ ಕಾಲದಲ್ಲಿ ಅವರ ಶೋಕಿ ಎಲ್ಲರಿಗೂ ಗೊತ್ತಿತ್ತು. ಆಗಿನ ಕಾಲದಲ್ಲಿ ಎಂತೆಂಥದ್ದೋ ಗಾಡಿಗಳಲ್ಲಿ ಅವರು ಓಡಾಡ್ತಾ ಇದ್ರು. ಅದನ್ನ ನೋಡಿ ಪಟೇಲ್ ಆನಂದಪ್ಪನವ್ರಿಗೂ ಏನೋ ಒಂದು ಆಸೆ, ನಾನು ಯಾಕಿಂತ ಕಾರನ್ನು ತಗೊಂಬಾರ್ದು? ಆದರೆ ಆಗಿನ ಸಂಬಳದಲ್ಲಿ ಕಾರ್ ತಗೊಳ್ಳೋದಿರಲಿ, ಮನೆ ನಡೆಸೋದೇ ಕಷ್ಟ. ಸರಿ, ಸುಮ್ಮನಾದರು. ಹೀಗೆ ಈಗ ಸ್ವಾತಂತ್ರ್ಯ ಬಂತು, ಬ್ರಿಟಿಷರು ನಮ್ಮ ದೇಶ ಬಿಟ್ಟೋದ್ರು. ಆ ಆಸೆ ಹಾಗೇ ಮುಂದುವರ್ಕೊಂಡು ಬಂತು. ಬ್ರಿಟಿಷರೇನೋ ದೇಶ ಬಿಟ್ಟೋದ್ರು, ಅವ್ರು ಬಿಟ್ಟೋದ ಕನಸು ಮತ್ತು ಅವ್ರು ತೋರಿಸಿ ಹೋದಂತಹ ಆಸೆ ಇತ್ತಲ್ಲ, ಆನಂದಪ್ಪನವರ ಮನಸ್ಸಲ್ಲಿ ಇನ್ನೂ ಚಿಗುರುತ್ತಲೇ ಇತ್ತು. ಅದು ಹೆಮ್ಮರವಾಗಿ ಬೆಳೆದಾಗ ಆನಂದಪ್ಪನವರಿಗೆ ಇನ್ನು ಸಹಿಸೋದಕ್ಕೆ ಸಾಧ್ಯವಿಲ್ಲ ಅಂತ ಗೊತ್ತಾದಾಗ ತಮ್ಮಲ್ಲಿದ್ದದ್ದನ್ನೆಲ್ಲ ಅದು ಇದನ್ನೆಲ್ಲ ಮಾರಿ ಕಡೆಗೂ ಅಂಬಾಸಿಡರ್ನ ತಗೊಂಡ್ಬಿಟ್ಟಿದ್ರು. ಗೌರಮ್ಮ ಪಟೇಲ್ ಆನಂದಪ್ಪನವರ ಪತ್ನಿ. ಇದೆಲ್ಲ ಯಾಕೆ ಬೇಕು, ಇಷ್ಟೊಂದು ಸಾಲ ಬೇಕಾ, ಕಾರ್ ಯಾರು ಕೇಳಿದ್ರಿ ಈಗ ನಿಮ್ಮನ್ನ ಹೇಳಿದ್ರು. ಯಾರ್ಯಾರು ಕೇಳಿಲ್ಲ ಅಮ್ಮಿ, ಆದರೆ ನನಗೆ ಅದ್ರ ಮೇಲೆ ಆಸೆ ಹೆಚ್ಚಿಗೆ, ಕೂತ್ಕೋ ಒಂದ್ಸರಿ ಜುಮ್ ಅಂತ ಹೋಗು, ಹೆಂಗಿರುತ್ತೆ ಗೊತ್ತಾ ಅದು ಅವರು ಹೇಳ್ತಾ ಇದ್ರೆ ಗೌರಮ್ಮ ನಾಚುತ್ತಾ ಸುಮ್ಮನಾದ್ರು. ಹೋಗ್ಲಿ ಬಿಡು, ಏನೋ ಅವ್ರ ಆಸೆ ತಗೊಂಡಿದ್ದಾರೆ ಅಂತ ಅವರು ಮರು ಮಾತನಾಡಲಿಲ್ಲ. ಅವ್ರ ಮಗ ಶೇಖರಪ್ಪ ಕೂಡ ಏನೂ ಮಾತಾಡಲಿಲ್ಲ. ಅವನಿಗೂ ಒಂದು ನಾವು ಕಾರ್ ಇಟ್ಕೊಂಡಿದೀವಿ ಅನ್ನೋ ಹೆಮ್ಮೆ, ಯಾವಾಗಲೂ ಕಾರಲ್ಲೇ ಆಟ ಆಡ್ತಾ ಇರೋನು. ಹೀಗೆ ಅಪ್ಪನಿಗೂ ಮಗನಿಗೂ ಕಾರ್ ಮೇಲೆ ವಿಪರೀತವಾದ ಪ್ರೀತಿ.
ಹೀಗಿರಬೇಕಾದ್ರೆ ಶೇಖರಪ್ಪ ದಿನದಿಂದ ದಿನಕ್ಕೆ ಬದಲಾದ. ಅವನಿಗೆ ಅಂಬಾಸಿಡರ್ ಕಾರ್ ಮೇಲೆ ಅಂತ ಒಲವೇನೂ ಇರಲಿಲ್ಲ. ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಾ ಇದ್ದಂತಹ ಶೇಖರಪ್ಪ ದಿನಗಳೆದಂತೆ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಪ್ರಾರಂಭ ಮಾಡ್ದ. ಅವನ ಕನಸೆಲ್ಲ ಭಾರತವನ್ನು ಬಿಟ್ಟು ಅಮೇರಿಕಾದತ್ತ ದೃಷ್ಟಿ ನೆಟ್ಟಿತ್ತು. ಸರಿ, ಅಪ್ಪ ಅಮ್ಮಂಗೆ ಹೇಳ್ದ, ಅಪ್ಪ ನಾನಲ್ಲಿ ಓದಬೇಕು, ಅಲ್ಲಿಗೆ ಹೋಗ್ತೀನಿ ಅಂತ. ಬೇಡ ಮಗ ಅಂದರು, ಕೇಳಲಿಲ್ಲ. ಅಮ್ಮನೂ ತುಂಬಾ ಅವ್ರನ್ನ ಕನ್ವಿನ್ಸ್ ಮಾಡೋಕ್ಕೋದ್ರು. ಹ್ಞೂ ಹ್ಞೂ ಏನಾದರೂ ಕೇಳಲಿಲ್ಲ. ಸರಿನಪ್ಪ ನಿನ್ನಿಷ್ಟ ಅಂತ ಬಿಟ್ಬಿಟ್ರು. ಅವನು ಅಮೆರಿಕಕ್ಕೆ ಹೋದ. ಓದ್ದೋನು ವಾಪಸ್ ಬರ್ತಾನೆ ಅಂತ ಇವ್ರು ಅಂದ್ಕೊಂಡ್ರು. ಹ್ಞೂ ಹ್ಞೂ ಬಂದ ವಾಪಸ್ಸು, ಜೊತೆಗೆ ಹೆಂಡ್ತಿನೂ ಕರ್ಕೊಬಂದ. ಅದನ್ನ ನೋಡಿ ಇವ್ರಿಗೆ ಬೇಜಾರಾಯಿತು. ವಿಧಿ ಇರಲಿಲ್ಲ, ಒಬ್ಬನೇ ಮಗ, ಒಪ್ಕೊಂಡ್ರು. ಮತ್ತೆ ಒಂದೆರಡು ತಿಂಗಳು ಇಲ್ಲಿದ್ದ. ಅವನಿಗೇನು ಮನೆ, ಕಾರು, ಇವ್ರು ನಮ್ಮಪ್ಪ ನಮ್ಮಮ್ಮ ಅನ್ನೋ ಆಸಕ್ತಿ ಏನಿರಲಿಲ್ಲ. ಅಪ್ಪ ಅಮ್ಮನ ಮೇಲೆ ಗೌರವ ಅಂತೂ ಇತ್ತಷ್ಟೆ. ಮತ್ತೆ ಹೆಂಡ್ತಿನ ಕರ್ಕೊಂಡು ಅಮೇರಿಕಾಗೆ ಹೊರಟ್ಬಿಟ್ಟ. ಅವನು ಮತ್ತೆ ಬಂದದ್ದೇ ಅಪ್ಪ ಕಾಯಿಲೆ ಬಿದ್ದಾಗ. ಮಗ ನನ್ನಿಂದ ದೂರ ಆಗ್ಬಿಟ್ನಲ್ಲ ಅನ್ನೋ ಇದರಲ್ಲಿ ಅಮ್ಮ ಸತ್ತು ಹೋದರು. ಅಮ್ಮ ಸತ್ತಾಗೂ ಕೂಡ ಅವನಿಗೆ ಎಂಥ ಪರಿಸ್ಥಿತಿ ಅಂದರೆ ಅಲ್ಲಿ ಅವನಿಗೆ ರಜಾನೇ ಸಿಗಲಿಲ್ಲ. ಏನೇನೋ ಪ್ರಯತ್ನ ಪಟ್ಟ, ಏನೂ ಆಗಲಿಲ್ಲ, ಬರೋದಕ್ಕಾಗಲಿಲ್ಲ. ಅವತ್ತು ಮಾತ್ರ ಅವನು ಭಾಳನೇ ನೊಂದಿದ್ದ. ಈಗ ಅಪ್ಪನ ಸರದಿ. ಅಪ್ಪ ಕಾಯಿಲೆ ಬಿದ್ದಿದ್ದಾರೆ ಅಂತ ಗೊತ್ತಾದಾಗಲೇ ಮೊದಲೇ ಅವನು ರಜವನ್ನು ತಗೊಂಡು ಭಾರತಕ್ಕೆ ಬಂದ. ಬಂದವನೇ ಸೀದಾ ರಾಮಾಪುರಕ್ಕೆ ಬಂದ. ಅಲ್ಲಿ ಅವರ ಅಪ್ಪನನ್ನು ನೋಡ್ದ. ಆನಂದಪ್ಪ ಆಗ ಅವನಿಗೆ ಒಂದು ಮಾತನ್ನು ಹೇಳಿದ್ರು, ಮಗ ನೀನು ನನಗೊಬ್ಬನೇ ಮಗ ಅಂತ ನಾನು ನಿನ್ನನ್ನು ಸಾಕದೆ, ಆದರೆ ನೀನು ನನ್ನನ್ನು ಬಿಟ್ಟು ಹೋದೆ ನೋಡು. ನೀನು ನನ್ನನ್ನು ಬಿಟ್ಟು ಹೋದರೂ ನಾನು ತಗೊಂಡ ನನ್ನ ಕಾರು ನನ್ನ ಬಿಟ್ಟಲಿಲ್ಲ ಗೊತ್ತಾ? ಅಪ್ಪ ಅದಕ್ಕೇನು ಜೀವ ಇದೆಯಾ? ಜೀವ ಇಲ್ಲಪ್ಪ. ಆದರೆ ನಿನ್ನಪ್ಪ ತುಂಬ ನೊಂದಾಗ ತುಂಬ ಸಮಾಧಾನ ಮಾಡಿದ್ದು ಅದೇ ಕಾರು ಕಣೋ. ನಾನು ಅತ್ತಾಗ ನನ್ನನ್ನು ಸಾಂತ್ವನ ಮಾಡಿದ್ದು ಅದೇ ಕಾರು ಕಣೋ. ನಿಮ್ಮಮ್ಮ ಹೋದ್ಮೇಲೆ ನಾನು ಏನಾದೆ ಅಂತ ನೀನು ಕೇಳಲಿಲ್ಲ. ಆದರೆ ಪ್ರತಿ ಕ್ಷಣ ನನಗೆ ಜೀವನವೇ ಬೇಸರ ಆದಾಗ ನನ್ನ ಮನೆಯನ್ನೇ ಬಿಟ್ಬಿಟ್ಟೆ. ಆ ಕಾರಲ್ಲಿ ನನ್ನ ಜೀವನ ನಡೀತು. ಏನೋ ಮನೆ ಕೆಲಸದವರಿದ್ದರು, ಅಡುಗೆ ಮಾಡಿಕೊಡ್ತಾ ಇದ್ರು, ಎಲ್ಲ ಆಗ್ತಾ ಇತ್ತು. ಆದರೆ ನನ್ನ ಏಕತಾನತೆಗೆ ಒಬ್ಬ ಗೆಳೆಯ ಬೇಕಿತ್ತಲ್ವೇನೋ. ಆ ಗೆಳೆಯನಾಗಿ ನನಗೆ ಬಂದಿದ್ದು ಈ ಅಂಬಾಸಿಡರ್ ಕಾರು ಕಣೋ. ನನ್ನೆಲ್ಲ ನೋವು ಅವನಿಗೆ ಗೊತ್ತು, ನನ್ನೆಲ್ಲ ಸಂತೋಷ ಅವನಿಗೆ ಗೊತ್ತು, ನನ್ನ ಪ್ರತಿ ಕ್ಷಣದ ಪ್ರತಿ ವರ್ತನೆಯೂ ಅವನಿಗೆ ಗೊತ್ತು. ಇವತ್ತು ಅವನನ್ನು ನಾನು ಬಿಟ್ಟು ಹೋಗಬೇಕು ಅಂದರೆ ನನಗೆಷ್ಟು ನೋವಾಗ್ತಾ ಇದೆ ಗೊತ್ತಾ? ನನ್ನ ಮಗ ನೀನು, ನಿನ್ನನ್ನು ಎಷ್ಟು ನಾನು ಮಿಸ್ ಮಾಡ್ಕೊಳ್ತೀನೋ ಆ ಕಾರನ್ನು ಅಷ್ಟು ಮಿಸ್ ಮಾಡ್ಕೊಳ್ತೀನಿ. ದಯವಿಟ್ಟು ಇನ್ಮೇಲಾದರೂ ಈ ಮನೇನ, ಆ ಕಾರ್ನ ನೀನು ಯಾವತ್ತಿಗೂ ನಿರ್ಲಕ್ಷ್ಯ ಮಾಡಬೇಡ ಕಣೋ. ಅಕಸ್ಮಾತ್ ನಿನಗೇನಾದರೂ ಆ ರೀತಿಯಾಗಿ ಅನಿವಾರ್ಯ ಉಂಟಾದರೆ ಮಾರಬೇಡಪ್ಪ, ನನ್ನ ನೆನಪಲ್ಲಿ ಅದನ್ನು ಹಾಗೆ ಇಟ್ಕೊಡು. ಇದಷ್ಟೇ ನಾನು ನಿನ್ನ ಕೇಳೋದು. ಮಗನಿಗೆ ತಂದೆಯ ಮಾತು ರುಚಿಸಲಿಲ್ಲ, ಆದರೆ ತಂದೆಯ ಮೇಲಿದ್ದ ಗೌರವ ಅವರಿಗೆ ಎದುರಾಡೋದಕ್ಕೆ ಅವಕಾಶ ಕೊಡಲಿಲ್ಲ. ಸರಿನಪ್ಪ ಅಂಥೇಳಿ ಸುಮ್ಮನಾದ.
ಅದೂ ಅಲ್ಲದೆ ಅವನಿಗೇನಂತ ದುಡ್ಡಿನ ಅವಶ್ಯಕತೆ ಇರಲಿಲ್ಲ, ಚೆನ್ನಾಗಿ ದುಡಿತಾ ಇದ್ದ, ಒಳ್ಳೆ ಕೆಲಸದಲ್ಲಿದ್ದ. ಹಾಗಾಗಿ ಅವನು ತಲೆ ಕೆಡಿಸ್ಕೊಳ್ಳಿಲ್ಲ. ಇಲ್ಲಿ ಕೆಲಸದವ್ರಿಗೆ ಮನೆಯನ್ನು ನೀಟಾಗಿ ಇಟ್ಕೊಳ್ಳೋಕೆ ಹೇಳಿ, ಕಾರನ್ನು ಚೆನ್ನಾಗಿ ಇಟ್ಕೊಳ್ಳೋಕೆ ಹೇಳಿ ಹೊರಟ. ಇವ್ರ ಹತ್ರನೂ ಬಾಡಿಗೆ ಇಡಿಗೆ ಏನು ತಗೊಳ್ತಾ ಇರಲಿಲ್ಲ, ಅವ್ರಿಗೆ ಬಿಟ್ಟುಬಿಟ್ಟಿದ್ದ ಅಷ್ಟೆ. ಸುಮಾರು ವರ್ಷ ಹೀಗೆ ಕಳೀತು. ಆನಂದಪ್ಪನ ಮಗನಿಗೂ ವಯಸ್ಸಾಯಿತು. ವಯಸ್ಸಾದ ಮೇಲೆ ಅಂತೆ ಪಶ್ಚಾತ್ತಾಪ ಆಗೋದು. ಅವನಿಗೆ ಆಗ ತನ್ನ ತಂದೆ ತಾಯಿಯ ನೆನಪಾಯಿತು, ತನ್ನ ದೇಶದ ನೆನಪಾಯಿತು, ತಾನು ಹುಟ್ಟಿ ಬೆಳೆದ ಆ ಊರಿನ ನೆನಪಾಯಿತು, ತನ್ನ ತಂದೆ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದ ಅಂಬಾಸಿಡರ್ ಕಾರ್ನ ನೆನಪಾಯಿತು. ಅರೆ, ನಾನು ಆ ಕಾರನ್ನ ಮತ್ತು ನನ್ನ ಮನೆಯನ್ನ ಒಮ್ಮೆ ನೋಡಬೇಕಲ್ಲ. ಮಗನಿಗೆ ಹೇಳ್ದ. ಅವನ ಮಗ ಪುನೀತ ಆಗಲೇ ಬೆಳೆದು ದೊಡ್ಡವನಾಗಿದ್ದ. ನಾನಂತೂ ಬರಲ್ಲಪ್ಪ, ನಿನ್ನಿಷ್ಟ ಅಂದ. ಅವನು ಬಂದ. ಬಂದವನೇ ಅವನು ಕೂಡ ಕೆಲವು ವರ್ಷ ಇದ್ದ, ಮನೆಯನ್ನ ನೋಡಿಕೊಂಡು ಕಾರನ್ನ ನೋಡಿಕೊಂಡು. ಆದರೆ ಕಾರ್ನ ಎಲ್ಲಿಗೂ ತಗೊಂಡೋಗ್ತಾ ಇರಲಿಲ್ಲ. ತನ್ನಪ್ಪ ಹೇಳ್ತಾ ಇದ್ದದ್ದು ಎಷ್ಟು ನಿಜ. ಅವತ್ತು ನಮ್ಮಪ್ಪನ ಏಕತಾನತೆ ಇವತ್ತು ನನಗೆ ಬಂದಿದೆ. ಈ ಏಕಾಂಗಿತನದಲ್ಲಿ ನನಗೆ ಈ ಮನೆ, ಆ ಕಾರೇ ಅಲ್ವಾ ಆಧಾರ. ಅವನ ಹೆಂಡತಿ ಕೂಡ ಅಲ್ಲಿಗಾಗಲೇ ತೀರಿಕೊಂಡಿದ್ಲು. ಸರಿ, ಅದೂ ಆಯಿತು. ಅಪ್ಪ ಕಾಯಿಲೆ ಬಿದ್ದಿದ್ದಾರೆ, ಅವರು ಸತ್ತೋಗ್ತಾರೆ ಅಂದಾಗ ಮತ್ತೆ ಅವನ ಮಗ ಪುನೀತ ಬಂದ. ಅವನ ಜೊತೆ ಅವನ ಮಗನನ್ನ ಕರ್ಕೊಂಡು ಬಂದಿದ್ದ. ಮೊಮ್ಮಗನನ್ನ ಹತ್ತಿರಕ್ಕೆ ಕರೆದ ಸುಹಾಸ, ನೋಡಪ್ಪ, ನಾನು ನನ್ನ ತಂದೆ ಮಾತನ್ನ ಕೇಳಲಿಲ್ಲ, ಅವ್ರ ಮನೇನ, ಅವ್ರ ಕಾರನ್ನ ಮತ್ತು ಅವರನ್ನ ಕೂಡ ನಾನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ. ಆದರೆ ನಿನ್ನ ಅಪ್ಪನಿಗೂ ಇವತ್ತು ಅದು ಅರ್ಥ ಆಗ್ತಾ ಇಲ್ಲ. ಅವನು ಅರ್ಥ ಮಾಡ್ಕೊಳ್ಳೋ ಸಮಯದಲ್ಲಿ ನಾನಿರೋದಿಲ್ಲ. ನಿನಗೊಂದು ಮಾತು ಹೇಳ್ತೀನಿ, ಆ ಕಾರನ್ನ, ಈ ಮನೇನ ನೀನಾದರೂ ನೋಡ್ಕೊಳ್ತೀಯಲ್ವಾ? ನಿನ್ನ ಸುಪರ್ದಿಗೆ ಬಿಡ್ತೀನಿ ನಾನು. ಇದು ನನಗೆ ಪಿತ್ರಾರ್ಜಿತ ಆಸ್ತಿ. ಅಪ್ಪನಿಂದ ನನಗೆ ಬಳುವಳಿ, ನನ್ನಿಂದ ನಿನಗೆ ಬಳುವಳಿ ಎಂದಾಗ ಆ ಪುಟ್ಟ ಪೋರ ಏನೂ ಗೊತ್ತಾಗದೆ ಪಿಳಿ ಪಿಳಿ ಕಣ್ಣು ಬಿಡುತ್ತಾ ಇವರನ್ನು ನೋಡ್ತಾ ಇದ್ದ. ಆದರೆ ಅವನಿಗೆ ಆಕರ್ಷಣೆಯಾಗಿದ್ದು ಕಾರು. ಆ ವಯಸ್ಸಿಗೆ ಅವನು ಎಂತೆಂಥದ್ದೋ ಕಾರುಗಳನ್ನು ನೋಡಿದ್ದ, ಎಂತೆಂಥದ್ದೋ ಕಾರುಗಳಲ್ಲಿ ಓಡಾಡಿದ್ದ. ಆದರೆ ಇದೇನೋ ವಿಶೇಷವಾಗಿದೆಯಲ್ಲ, ಅಪ್ಪ ಯಾವತ್ತು ಈ ಕಾರಲ್ಲಿ ನನ್ನ ಕುಣ್ಸೇ ಇಲ್ವಲ್ಲ. ಹೋದ, ಆ ಕಾರನ್ನು ನೇವರಿಸ್ದ. ಆ ಪುಟ್ಟ ಮಗುವಿಗೆ ಏನೋ ಒಂದು ಆನಂದ ಸಿಕ್ತು. ಒಂದು ಕ್ಷಣ, ಒಂದು ಗಂಟೆಯ ಆನಂದವಲ್ಲ ಅದು. ಯಾಕೋ ಗೊತ್ತಿಲ್ಲ, ಕೆಲ ದಿನಗಳು ಪುನೀತ ಇಲ್ಲೇ ಇದ್ದ. ಅಲ್ಲಿಯ ತನಕ ಆ ಮಗು ಕಾರನ್ನು ಬಿಟ್ಟು ಹೋಗ್ತಲೇ ಇರಲಿಲ್ಲ. ಕೊನೆ ಕೊನೆಗೆ ಹೇಗಾಗೋಯ್ತು ಅಂದರೆ, ಕಾರೊಳಗಡೆ ತಿಂಡಿ, ಕಾರೊಳಗಡೆ ಊಟ, ಕಾರೊಳಗಡೆನೆ ಮಲಿಕೊಳ್ಳೋದು ಕೂಡ ಆಗೋಯ್ತು. ಇದೇನು ಹೀಗಾಯ್ತಲ್ಲ? ಪುನೀತ ಆತನನ್ನು ಬಲವಂತವಾಗಿ ಅಮೆರಿಕಕ್ಕೆ ಕರೆದುಕೊಂಡು ಹೋಗೋದಕ್ಕೆ ನೋಡಿದಾಗ ಅಲ್ಲೂ ಕೂಡ ರಂಪಾಟ ಮಾಡ್ದ. ಇಲ್ಲ, ನಾನು ಬರೋದಿಲ್ಲ, ನಾನು ಬರೋದಿಲ್ಲ, ನಾನು ಇಲ್ಲೇ ಇರ್ತೀನಿ, ನನಗೆ ಹೋಗ ನಾನಲ್ಲಿ ಹೋಗೋದಿಲ್ಲ, ನಾನು ಇಲ್ಲೇ ಇರ್ತೀನಿ. ಯಾಕೆ ಯಾವತ್ತೂ ನನ್ನ ಮಗ ಹೀಗೆ ಮಾಡಿಲ್ವಲ್ಲ ಪುನೀತ ಅಂದುಕೊಳ್ತಾ ಇದ್ದ. ಅವನಿಗೆ ಅಪ್ಪನ ನೆನಪಾಯಿತು. ಅಪ್ಪ ಈಗಿಲ್ಲ, ಆದರೆ ಅಪ್ಪ ಇವನಿಗೆ ಹೇಳಿದ್ದೇನು? ಕಾರು ತಾತನ ಆಸ್ತಿ ನೀನು ನೋಡ್ಕೋ ಅಂತ. ಆದರೆ ಇವನೇ ಯಾಕೆ ನಮ್ಮ ತಾತ ಮುತ್ತಾತಂದಿರೋ ಆಡ್ದಂಗೆ ಆಡ್ತಾ ಇದ್ದಾನಲ್ಲ, ಏನಾಯ್ತು? ಇವನೇ ಯಾಕೆ ನಮ್ಮ ತಾತ ಆನಂದಪ್ಪ ಆಡ್ದಂಗೆ ಆಡ್ತಾ ಇದ್ದಾನಲ್ಲ, ಏನಾಯ್ತು?
ಅವನು ಈ ಪುನರ್ಜನ್ಮಗಳಲ್ಲಿ ಅಥವಾ ಭಾವನೆಗಳಲ್ಲಿ ಹೆಚ್ಚಿನ ಬೆಲೆಯನ್ನು ಕೊಟ್ಟವನಲ್ಲ. ಅವನು ಭಾರತಕ್ಕೆ ಬಂದದ್ದು ಒಂದು ಅಪ್ಪನನ್ನು ನೋಡ್ಕೊಳ್ಳೋದಕ್ಕೆ, ಇನ್ನೊಂದು ಅವನ ಹೆಂಡತಿ ಲಲಿತಾ ಭಾರತದವಳು. ಅದೇನೋ ಅಂತಾರಲ್ಲ, ದೈವ ನಿರ್ಣಯ ಅನ್ನೋ ಹಾಗೆ ಅವನನ್ನು ಪ್ರೀತಿಸಿ ಮದುವೆ ಆಗಿದ್ಲು. ಅವಳು ಭಾರತೀಯಳು ಅಂತ ಗೊತ್ತಿದ್ದು ಅವಳು ತನ್ನ ಥರ ಮನೋಭಾವ ಅನ್ನೋ ರೀತಿಯಲ್ಲಿ ಪುನೀತ ಮದುವೆ ಆಗಿದ್ದ. ಆದರೆ ಅವಳಿಗೆ ಅಮೆರಿಕಾಗಿಂತ ಭಾರತದ ನೆಲ, ಭಾರತದ ಸೊಗಡು, ನಮ್ಮ ಭೂಮಿಯನ್ನು ಆನಂದ ಮತ್ತು ಹೆಮ್ಮೆ ಇತ್ತು. ಹೀಗಾಗಿ ಅವಳು ವಾಪಸ್ಸು ಭಾರತಕ್ಕೆ ಬರೋ ನಿರ್ಧಾರ ಮಾಡಿದ್ಲು. ಗಂಡನಿಗೆ ಅದನ್ನು ನೇರವಾಗಿ ಹೇಳಿದ್ರೆ ಅವನು ಒಪ್ಪೋದಿಲ್ಲ ಅನ್ನೋ ಕಾರಣಕ್ಕೆ ಕೆಲ ದಿನಗಳ ಮಟ್ಟಿಗೆ ಇಲ್ಲಿರೋಣ ಅಂತ ಆತನನ್ನು ಕರೆದುಕೊಂಡು ಬಂದಿದ್ಲು. ಯಾವಾಗ ತನ್ನ ಮಗ ಅತಿಯಾಗಿ ಕಾರನ್ನೇ ಅವಲಂಬಿಸಿದ್ದಾನೆ ಅನ್ನೋದು ಗೊತ್ತಾಯ್ತೋ ಅವಳಿಗೂ ಅದು ಖುಷಿ ನೀಡುವ ವಿಚಾರವಾಗಿತ್ತು. ಈ ಹಿಂದಿನ ಇತಿಹಾಸವೆಲ್ಲ ಅವಳಿಗೂ ಗೊತ್ತಿತ್ತು. ಆನಂದಪ್ಪ ಅದನ್ನು ಬಹಳ ಇಷ್ಟಪಟ್ಟು ತಗೊಂಡಿದ್ದದ್ದು, ಯಾವಾಗಲೂ ಕಾರಲ್ಲೇ ಇರ್ತಾ ಇದ್ದದ್ದು. ಬಹುಶಃ ನಮ್ಮ ಮಾವನವರ ತಂದೆಯ ಪುನರ್ಜನ್ಮವೇ ನನ್ನ ಮಗನಾಗಿರಬಹುದು ಅನ್ನೋದನ್ನು ಅವಳು ಒಪ್ತಾ ಇದ್ಲು. ಈಗಿನ ಹುಡುಗಿಯಾದರೂ ಆಕೆಗೆ ಎಲ್ಲದರ ಅರಿವಿತ್ತು. ಅದನ್ನು ಪುನೀತ ಒಪ್ತಾ ಇರಲಿಲ್ಲ. ಕೊನೆಗೊಂದು ದಿನ ತನಗೆ ಪರಿಚಯ ಇದ್ದವ್ರನ್ನೆಲ್ಲ ಮಾತನಾಡಿಸಿದಾಗ ಅಥವಾ ಅವರಲ್ಲಿ ಈ ಒಂದು ವಿಚಾರದಲ್ಲಿ ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ಕೇಳಿದಾಗ ಅವರು ಹೇಳಿದ್ದು, ಇಲ್ಲ, ಇದು ಪುನರ್ಜನ್ಮ. ಬಹುಶಃ ನಿನ್ನ ತಾತ ಯಾವ ಒಂದು ಆಸೆಗಳನ್ನು ಆ ಕಾರಿನ ಮೇಲೆ, ಆ ಮನೆಯ ಮೇಲೆ ಇಟ್ಕೊಂಡಿದ್ರೋ ಆ ಒಂದು ಆಸೆಗಳನ್ನು ತೀರಿಸೋದಕ್ಕೆ ಈತ ಬಂದಿದ್ದಾನೆ. ಹಾಗಂತ ಹೆದರೋ ಅಗತ್ಯ ಇಲ್ಲ. ಈತ ಒಳ್ಳೆಯ ಕಾರಣಕ್ಕೆ ಒಳ್ಳೆಯ ರೀತಿಯಲ್ಲಿ ನಿಮ್ಮ ಮನೆಗೆ ಬಂದಿದ್ದಾನೆ. ನಾವು ಒಂದು ಮಾತು ಹೇಳ್ತೀವಲ್ಲ, ನಮ್ಮ ಪೂರ್ವಜರು ನಮ್ಮದೇ ಕುಟುಂಬದಲ್ಲಿ ಯಾವಾಗಲೋ ಒಂದು ಪೀಳಿಗೆಯಲ್ಲಿ ಹುಟ್ಟುತ್ತಾರೆ ಅಂತ, ಅದು ನಿಜಾನೇ. ಅದಕ್ಕೆ ನಿಮ್ಮ ಮಗ ಉದಾಹರಣೆ ಎಂದಾಗ ಮಗನತ್ತ ವಿಸ್ಮಯದಿಂದ ನೋಡಿದ ಪುನೀತ. ಅವನಿಗೆ ಇನ್ನು ಅಮೇರಿಕಕ್ಕೆ ಹೋಗುವ ತಹತಹಿಕೆ, ಆದರೆ ಹೆಂಡತಿ ಮತ್ತು ಮಗನಿಗೆ ಭಾರತದಲ್ಲೇ ಉಳಿಯಬೇಕೆನ್ನೋ ಆಸೆ. ಕೊನೆಗೆ ಅನಿವಾರ್ಯವಾಗಿ ಹೆಂಡತಿ ಮತ್ತು ಮಗುವಿನ ಆಸೆಯಂತೆ ಅವನು ದೂರದ ಅಮೇರಿಕೆಯ ಕನಸನ್ನು ಬಿಟ್ಟು ಭಾರತದಲ್ಲೇ ಬಂದಿರಬೇಕಾಯಿತು. ಇದು ಯಾವುದನ್ನೂ ತನ್ನ ತಲೆಗೆ ಹಾಕಿಕೊಳ್ಳದ ಆ ಪುಟ್ಟ ಪೋರ ಇದು ತನ್ನ ಆಸ್ತಿ ಎನ್ನುವಂತೆ ಅಂಬಾಸಿಡರ್ಗೆ ತಲೆಯಿಟ್ಟು ಅದನ್ನು ಮುದ್ದಿಸ್ತಾ ಇದ್ದ. ಮುಂದಿನ ಬ್ಯಾನೆಟ್ಗೆ ಒಂದು ಹೂಮತ್ತನ್ನು ಕೊಟ್ಟ. ಅಲ್ಲಿ ಸ್ವರ್ಗದಲ್ಲಿ ಅವರ ತಾತ ಅಂಬಾಸಿಡರ್ ಆನಂದಪ್ಪನೇ ನಕ್ಕಂತಾಯಿತು. ಲಲಿತಾ ಮತ್ತು ಪುನೀತಾ ಮಗನತ್ತ ನೋಡುತ್ತಾ ಇದ್ರು. ಮಗ ಮಾತ್ರ ಅಂಬಾಸಿಡರ್ ಕಾರನ್ನು ತಬ್ಬಿ ಮಲಗಿದ್ದ. ಸ್ನೇಹಿತರೆ, ಈ ಕತೆ ಏನನ್ನಿಸ್ತು ನಿಮಗೆ? ನಿಜಕ್ಕೂ ಕತೆ ಇಷ್ಟವಾಗಿದ್ದರೆ ತಕ್ಷಣ ತಕ್ಷಣವೇ ಶೇರ್ ಮಾಡಿ.